ಈಗ ಯತ್ನಾಳ್ ಅವ್ರಿಗೂ ಕೂಡ ಒಂದು ಇದು ಮಾಡಿದ್ದಾರೆ, ಉಚ್ಚಾಟನೆ
ಉಚ್ಚಾಟನೆ ಆಗಿದೆ
ಉಚ್ಚಾಟನೆ ಮಾಡಿದ್ದಾರೆ ಸರ್.
ಮಾಡಿದ್ದಾರೆ.
ಬಿಜೆಪಿಯಿಂದ.
ನೋಡ್ರಿ, ಯಾರು ನೇರವಾದಿ ನಿಷ್ಠುರವಾಗಿ ಮಾತಾಡ್ತಾರೆ ಅವ್ರು ಯಾರು ಕೂಡ ಯಾವುದೇ ಪಕ್ಷದಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಪಾಪ ಯತ್ನಾಳ್ ಅವ್ರಿಗೂ ಕೂಡ ಆಗಿದೆ. ಅವರೇನು ಉಚ್ಚಾಟನೆ ಆಗ್ತಾ ಇರ್ತಕ್ಕಂಥದ್ದು ಇದು ಮೊದಲನೇ ಬಾರಿ ಅಲ್ಲ, ಎರಡನೇ ಬಾರಿ ಉಚ್ಚಾಟನೆ ಆಗ್ತಾ ಇದ್ದಾರೆ. ಬಿಜೆಪಿನಲ್ಲಿ ಸುಮ್ಮನೆ ಒಂದು ಎಚ್ಚರಿಕೆ ಕೊಟ್ಟವ್ರೆ. ಯತ್ನಾಳ್ ಇಲ್ಲದೆ ಇದ್ರೆ ಯತ್ನಾಳ್ನ ಪರ್ಮನೆಂಟ್ ಆಗಿ ಪಾರ್ಟಿಯಿಂದ ವಜಾ ಮಾಡಲಿ ನೋಡೋಣ, ಮಾಡೋಕ್ಕಾಯ್ತದ? ಬಿಜೆಪಿಗೆ ಆ ಶಕ್ತಿ ಐತಾ? ಯತ್ನಾಳ್ ಅವ್ರನ್ನ ಬಿಟ್ಟರೆ ಬಹುಶಃ ಬಿಜೆಪಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ. ಮುಂದೆ ಈ ಮುಂದೆ ಯಾವತ್ತೂ ಕೂಡ ಅಧಿಕಾರಕ್ಕೆ ಬರೋದಿಲ್ಲ ಬಿಜೆಪಿ.
ಸರ್. ಯತ್ನಾಳ್ ಅವ್ರು ಹೇಳ್ತಾರೆ ಕುಟುಂಬ ರಾಜಕಾರಣದ ಬಗ್ಗೆ ಧ್ವನಿ ಎತ್ತದಕ್ಕೆ ಆಚೆ ಹಾಕಿದ್ದೀನಿ ಅಂತ. ನೀವು ಬಿಜೆಪಿಲಿ ಇದ್ರಿ, ಆಗ ಅಂತ ಪರಿಸ್ಥಿತಿ ಇತ್ತ ಅಲ್ಲಿ ಅಂತ?
ನಾವು ಭಾಳ ಬೇಗ ಬಿಟ್ಬಿಟ್ಟ ಈ ರಾಜಕಾರಣ, ಕುಟುಂಬ ರಾಜಕಾರಣ ಬರೋಕ್ಕಿಂತ ಮುಂಚೆನೇ ಬಿಟ್ಬಿಟ್ಟ ನಾವು ಪಾರ್ಟಿನ. ಇನ್ನೊಂದು ಕುಟುಂಬ ರಾಜಕಾರಣಕ್ಕೆ ಬಂದು ಅದು ಬಿಟ್ಬಿಟ್ಟ ಇವಾಗ.
ಸರ್, ಯತ್ನಾಳ್ ಕಾಂಗ್ರೆಸ್ ಆಹ್ವಾನ ಮಾಡಿ.
ಅಲ್ಲ, ನಮ್ಮ ಪಕ್ಷದ ತತ್ವ ಸಿದ್ಧಾಂತ ಒಪ್ಪಿ ಬರೋದಾದ್ರೆ ಯಾರು ಬೇಕಾದ್ರೂ ಬರ್ಬೋದು. ಅದಕ್ಕೆ ನಾವು ಆಹ್ವಾನ ಮಾಡೋಕ್ಕಾಗಲ್ಲ. ಹೈಕಮಾಂಡ್ ಇದೆ, ಹೈಕಮಾಂಡ್ ಸೂಕ್ತ ತೀರ್ಮಾನ.
ಅಲ್ಲ, ನಿಮ್ಮ ವೈಯಕ್ತಿಕವಾಗಿ ನೀವೇನಾದ್ರು ಆಫರ್ ಮಾಡ್ತೀರಾ ಅಂತ ಸರ್?
ವೈಯಕ್ತಿಕವಾಗಿ ಏನಾದ್ರು?
ವೈಯಕ್ತಿಕವಾಗಿ ನಾನು ಹೆಂಗೆ ಹೇಳೋಕ್ಕಾಗ್ತದೆ? ನಾನೇನು ರಾಜ್ಯದ ಅಧ್ಯಕ್ಷನ ಅಥವಾ ಏನು ಕಾರ್ಯದರ್ಶಿನ? ಏನು ನಾನು ಒಬ್ಬ ಶಾಸಕ, ಯತ್ನಾಳ್ ಅವರು ನಾನು ಒಬ್ಬ ಶಾಸಕ. ಅದು ದೊಡ್ಡ ಮಟ್ಟದಲ್ಲಿ ತೀರ್ಮಾನ ಆಗ್ತಕ್ಕಂಥದ್ದು, ನನ್ನ ಮಟ್ಟದಲ್ಲಿ ತೀರ್ಮಾನ ಆಗ್ತಕ್ಕಂಥದ್ದು ಅಲ್ಲ.
ಸರ್, ಈ ಒಟ್ಟಾರೆ ಬೆಳವಣಿಗೆಗಳ ಬಗ್ಗೆ ಈಗ ಏನು ಸದನದಲ್ಲಿ ಚರ್ಚೆ ಆಗ್ತದೋ, ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ ಅಂತ ಅನ್ನುವಂಥದ್ದು, ಹನಿ ಟ್ರ್ಯಾಪ್ ಈ ಥರದ ಸಣ್ಣ ಪುಟ್ಟ ವಿಚಾರಗಳೇ ಜಾಸ್ತಿ ಚರ್ಚೆ ಆಗ್ತಿದೆ, ಅಭಿವೃದ್ಧಿ ಚರ್ಚೆ ಆಗ್ತಿಲ್ಲ ಅಂತ ಸಾರ್ವಜನಿಕ ವಲಯದಲ್ಲಿ ವ್ಯಕ್ತ ಆಗ್ತಿದೆ.
ಅಭಿವೃದ್ಧಿ ಬಗ್ಗೆನೂ ಚರ್ಚೆ ಆಗ್ತದೆ, ಆದರೆ ಜನಗಳು ನೆಗೆಟಿವ್ ಯಾವುದಿದೆ ಅದನ್ನ ರಿಸೀವ್ ಮಾಡ್ಕೊಂತಾರೆ, ಪಾಸಿಟಿವ್ನ ರಿಸೀವ್ ಮಾಡ್ಕೊಳ್ಳಲ್ಲ. ಅಭಿವೃದ್ಧಿನ ಯಾರು ರಿಸೀವ್ ಮಾಡ್ಕೊಳ್ಳಲ್ಲ. ಈ ಥರ ಚರ್ಚೆ ಆದಾಗ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಹಂಗೆ ಎದ್ದು ಕಾಣಿಸ್ತದೆ. ಅದು ಅಭಿವೃದ್ಧಿ ಬಗ್ಗೆನೂ ಚರ್ಚೆ ಆಗುತ್ತೆ. ಕಡೆಯಲ್ಲಿ ಒಂದ್ ದಿವಸ ಚರ್ಚೆ ಆಗಿರ್ತಕ್ಕಂಥದ್ದು ಹನಿ ಟ್ರ್ಯಾಪ್ ವಿಚಾರ. ಮೊದಲೆಲ್ಲ ಅಭಿವೃದ್ಧಿ ಬಗ್ಗೆನೇ ಚರ್ಚೆ ಆಗಿರ್ತಕ್ಕಂಥದ್ದು. ಹನಿ ಟ್ರ್ಯಾಪ್ ಎಲ್ರಿಗೂ ಕಿವಿಗೆ ನೆಟ್ಗಾಗಂಗೆ ಮಾಡ್ತಲ್ಲ, ಅದು ಸ್ವಲ್ಪ ಜನಗಳಿಗೆ ಅದೇನೋ ನಡೀತಾ ಇದೆ ಅಂತ ಕ್ಯೂರಿಯಾಸಿಟಿ.
ಅಲ್ಲ, ಆ ಥರದ್ದೊಂದು ತಂಡ ಇದೆಯಾ ಸರ್, ಹನಿ ಟ್ರ್ಯಾಪ್ ಮಾಡುವಂಥ ತಂಡ ನಿಮ್ಮ ಪ್ರಕಾರವಾಗಿ?
ಅದನ್ನು ರಾಜಣ್ಣವ್ರನ್ನ ಕೇಳಬೇಕು. ನಾನು ಕೇಳಿದ್ರೆ ನನ್ಗೆ ಗೊತ್ತಿಲ್ಲಪ್ಪ, ರಾಜಣ್ಣವ್ರನ್ನ ಕೇಳಬೇಕು.
ಅಲ್ಲ, ನಿಮ್ಮ ಪ್ರಕಾರವಾಗಿ ಇದೆಯಾ ಅಂತ ಸರ್?
ರಾಜಣ್ಣವ್ರನ್ನ ಕೇಳಿದ್ರೆ ಗೊತ್ತಾಯ್ತು. ರಾಜಣ್ಣವ್ರು ಹೇಳಿದಾರಲ್ಲ 48 ಜನ ಐತೆ ಏನೇನೋ ಹೇಳವ್ರೆ ಅವರು. ಅವ್ರನ್ನ ಕೇಳಿದ್ರೆ ಸಂಪೂರ್ಣ ಮಾಹಿತಿ ಅವ್ರು ನಿಮಗೆ ಕೊಡ್ತಾರೆ ರಾಜಣ್ಣ.
ಸರ್, ಈಗ ಬಿಡದಿ ಟೌನ್ಶಿಪ್ ವಿಚಾರವಾಗಿ JDS ಕೂಡ ರೈತರು ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ಅಂತ ಹೇಳುವಂತ ಮೂಲಕ ನಾವು ಹೋರಾಟ ಮಾಡ್ತೀವಿ, ದೇವೇಗೌಡರನ್ನ ಬಿಜೆಪಿ ರಾಜ್ಯಾಧ್ಯಕ್ಷನ ಬೀದಿಗಿಳಿಸ್ತೀವಿ ಅಂತ ಹೇಳಿದ್ರು ಸರ್ ಮಾಜಿ ಶಾಸಕರು.
ಇದು JDSನ ಪಾಪದ ಕೂಸಿದು, ಅದನ್ನು ನಾವು ಒತ್ಕೊಂಡಿದ್ದೀವಿ ಅಷ್ಟೇ. ಈಗ ಅವ್ರ ಕಾಲದಲ್ಲೇ ಅಕ್ವೈರ್ ಮಾಡಿರ್ತಕ್ಕಂಥದ್ದು, ಅವ್ರಿಗೆ ಅಧಿಕಾರ ಇತ್ತು. ಕುಮಾರಸ್ವಾಮಿ ಅವರು ಮಾಡಿರ್ತಕ್ಕಂಥದ್ದು, ನಾವು ಮಾಡಿರ್ತಕ್ಕಂಥದ್ದಲ್ಲ. ಕುಮಾರಸ್ವಾಮಿ ಅವರಿಗೆ ಅಧಿಕಾರ ಎರಡನೇ ಸರಿ ಬಂದಿತ್ತು. ಎರಡನೇ ಸರಿ ಬಂದಾಗ ಆ ಭಾಗದ ಜನ ಹೋದಾಗ ಅದನ್ನು ಅವತ್ತೇ ಅವರು ಡ್ರಾಪ್ ಮಾಡ್ಬೋದಾಗಿತ್ತು. ಇಲ್ಲ, ನಾನು ವಿಶೇಷವಾಗಿ ಇದರ ಅಭಿವೃದ್ಧಿ ಮಾಡ್ತೀನಿ ಅಂತ ಅವತ್ತು ಕೂಡ ಹೇಳಿಕೆ ಕೊಟ್ಟಿದ್ರು. ಅದಾದ ನಂತರ ನಮ್ಮ ಮಾಜಿ ಶಾಸಕರು ಕೂಡ ಅಶ್ವಥ್ ನಾರಾಯಣ ಅವ್ರ ಹತ್ರ ಚೆನ್ನಾಗಿದ್ರು. 1,000 ಎಕರೆ ಅಕ್ವೈರ್ ಮಾಡಿದ್ರಲ್ಲ KADBಗೆ, ಅವತ್ತೇ ಈ ಹೋರಾಟ ಮಾಡಿದರೆ ಬಹುಶಃ ಅವತ್ತು ಬೇರೆ ಒಂದು ತಿರುವು ಸಿಕ್ತಿತ್ತೇನೋ. ಅವತ್ತು ನಾವು ಬಂದು ಬೇಡ ಅಂತ ಹೇಳ್ದೋ, ಇಲ್ಲ ಇದು ಮಾಡೇ ತೀರ್ತೀವಿ ಅಂತ ಅವ್ರು ಹೇಳಿದ್ರು. ಈಗ ವಿರೋಧವಾಗಿದ್ದಾರೆ, ವಿರೋಧ ಪಕ್ಷದಲ್ಲಿದ್ದಾರೆ, ವಿರೋಧ ಮಾಡಬೇಕು ಮಾಡ್ತಾ ಇದ್ದಾರೆ. ಅವ್ರ ಕಾಲದಲ್ಲಿ ಸಾಕಷ್ಟು ಅವಕಾಶ ಇತ್ತಲ್ಲ ಅದನ್ನ ಡ್ರಾಪ್ ಮಾಡಿಸ್ಲಿಕ್ಕೆ, ಅವಾಗ ಮಾಡಿಸ್ಬೋದಾಗಿತ್ತಲ್ಲ. ಇಚ್ಛಾಶಕ್ತಿ, ರೈತರ ಬಗ್ಗೆ ಅನುಕಂಪ ಇದ್ದಿದ್ರೆ, ರೈತರ ಬಗ್ಗೆ ಪ್ರೀತಿ ಇದ್ದಿದ್ರೆ ಅವತ್ತು ಮಾಡಿಸ್ಬೋದಾಗಿತ್ತಲ್ಲ. ಅವತ್ತು ನಾನು ಬಂದು ಪ್ರೆಸ್ ಮೀಟ್ ಮಾಡಿದಾಗ ನನ್ನ ಜೊತೆ ಕೈ ಜೋಡಿಸಿದ್ರೆ ಅವತ್ತೇ ಇದಕ್ಕೊಂದು ಮೋಕ್ಷ ಕಾಣಿಸ್ತಿದ್ದು. ಅವತ್ತು ಅವ್ರು ಕೈ ಜೋಡಿಸ್ಲಿಲ್ಲ.
ಇವತ್ತು ಪಾಪ ಅವರು ವಿರೋಧ ಪಕ್ಷವಾಗಿದ್ದಾರೆ, ವಿರೋಧವಾಗಿ ಹೋರಾಟ ಮಾಡಬೇಕು, ಮಾಡ್ತಾ ಇದ್ದಾರೆ. ಅವ್ರಿಗೆ ನಾನು ಶುಭ ಕೋರ್ತೇನೆ.
ಅಲ್ಲ, ಯಾಕಂದ್ರೆ ಶಾಸಕರು ಕಮಿಷನ್ ತೆಗೆದುಕೊಳ್ಳಿಕ್ಕೆ ಈ ರೀತಿ ಮಾಡ್ತಿದ್ದಾರೆ,
ಶಾಸಕರು ರೈತರ ಸಭೆ ಕರೆದಿಲ್ಲ ಅಂತ ಒಮ್ಮೆನೂ ಕರೆದು ಮಾತಾಡಿಲ್ಲ.
ರೈತರ ಸಭೆ
ಕಮಿಷನ್ ತೆಗೆದುಕೊಳ್ಳಿಕ್ಕೆ ಈ ತರ ಮಾಡ್ತಿದ್ದಾರೆ,
ಯಾರು
ರಿಯಲ್ ಎಸ್ಟೇಟ್ ಮಾಡೋದಕ್ಕೆ ಕಮಿಷನ್
ರಿಯಲ್ ಎಸ್ಟೇಟ್ ಮಾಡ್ಲಿಕ್ಕೆ ಮಾಡ್ತಿದ್ದಾರೆ
ಸರ್ಕಾರನೇ ನೇರವಾಗಿ ರಿಯಲ್ ಎಸ್ಟೇಟ್
ತಗೊಳ್ಳೋದಕ್ಕೆ.
ನೀವೇ
ಸರ್ಕಾರ ಅಂತ.
ಮಾಡ್ತಿದೆ
ಹೇಳ್ರಪ್ಪ, ನಾನಾ ರಿಯಲ್ ಎಸ್ಟೇಟ್ ಅವರ? ನಮ್ಮ ಸ್ನೇಹಿತ ಹೇಳಿ ಹರೀಶ್, ಯಾರೋ ಜೋರಾಗಿ ರಿಯಲ್ ಎಸ್ಟೇಟ್ ಮಾಡೋದು? ನಾನಾ ಅವರ? Real estate ABCD ಗೊತ್ತಿಲ್ಲದೆ ಅವ್ರನ್ನೆಲ್ಲ ನೀವು ರಿಯಲ್ ಎಸ್ಟೇಟ್ ಕೇಳಿದ್ರೆ ನಾನು ಮಾಡಲಿ?
ಅಂದ್ರೆ ಸರ್ಕಾರ.
ರಿಯಲ್ ಎಸ್ಟೇಟ್ ಮಾಡೋರ್ನ ನೀವು ಕೇಳಬೇಕು. ನಮ್ಗೆ ಅದು ABCDನೇ ಗೊತ್ತಿಲ್ಲ ನಮ್ಗೆ ರಿಯಲ್ ಎಸ್ಟೇಟು.